ಬಡವರ ಬಂದು ಸರ್ವ ಜನಾಂಗದ ನಾಯಕ ಸೋಲಿಲ್ಲದ ಸರ್ದಾರ ಹ್ಯಾಟ್ರಿಕ್ ಆನೇಕಲ್ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಐವತ್ತೆಂಟನೆಯ ಹುಟ್ಟುಹಬ್ಬದ ಶುಭಾಶಯಗಳು ಬಹುಶಃ ತಾಲೂಕಿನಲ್ಲಿ ಶಿವಣ್ಣ ಅಂದರೆ ಎಲ್ಲರೂ ಪ್ರೀತಿಸುವಂಥ ವ್ಯಕ್ತಿ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೃದ್ಧಾಶ್ರಮದಲ್ಲಿ ನಾವು ಒಂದು ಸಹ ಕಾರ್ಯಕ್ರಮ ಮತ್ತು ಅವ್ರಿಗೆಲ್ರಿಗೂ ಒಂದು ಸಮವಸ್ತ್ರವನ್ನು ಕೊಡುವ ಮುಖಾಂತರ ಅವ್ರಿಗೆ ಇಲ್ಲಿ ಕೇಕ್ ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ ಈ ಹುಟ್ಟುಹಬ್ಬಕ್ಕೆ ಆಚರಣೆಗೆ ಬಂದಂಥ ಇಲ್ಲೆಲ್ಲ ನನ್ನ ಸ್ನೇಹ ಬಳಗ ಮತ್ತು ಏಯ್ಟ್ ಪಿಲ್ಲರ್ಸ್ ತಂಡದವರು ಮತ್ತು ಎಲ್ಲ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ ಮಾರಾಳಿ ಸಾಹೇಬರು ಮತ್ತು ಭೂ ದಾಖಲೆಗಳ ನಿರ್ದೇಶಕರಾದಂಥ ನಮ್ಮ ಮದನ್ ಸರ್ ಸಹ ಬಂದಿದ್ದಾರೆ ಅವ್ರಿಗೆ ಶುಭಾಶಯಗಳು ಹೇಳಿದರು ನಿಜವಾಗ್ಲೂ ನಮ್ಗೆ ಭಾಳ ಸಂತೋಷ ಆಗುತ್ತೆ ಯಾಕಂತ ಹೇಳಿದ್ರೆ ಮನುಷ್ಯ ಹುಟ್ಟುತ್ತಾನೆ ಸಾಯ್ತಾನೆ ಅದ್ರ ಮಧ್ಯದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ನಾನು ಪ್ರತಿ ಸಲ ಬಡವರು ಪರ್ವದಂಥ ಕೆಲಸಗಳನ್ನೇ ನಾನು ಮಾಡೋದು ಹಾಗಾಗಿ ಇವತ್ತು ಇಲ್ಲಿ ಸುಮಾರು ನಾನ್ನೂರು ಐದು ಜನ ಇದ್ದಾರೆ ಅವ್ರಿಗೇನೋ ಒಂದು ದಿನದ ಊಟ ಒಂದು ಒಳ್ಳೆಯ ಊಟ ಹಾಕಿ ಅವ್ರಿಗೆ ಒಂದು ಪಡಿಸೋದೇ ನಮ್ಮ ಒಂದು ಧ್ಯೇಯ ಆಗಿರುತ್ತೆ ಸರ್ವ ಜನಾಂಗದ ನಾಯಕ ಸೋಲಿಲ್ಲದ ಸರ್ದಾರ ಆನೇಕಲ್ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರ ಐವತ್ತೆಂಟನೆಯ ಹುಟ್ಟುಹಬ್ಬದ ಶುಭಾಶಯಗಳು ಕೊಡುಗೈ ಕೊಡುಗೈದಾನಿ ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ ಜನಸೇವೆಗೆಂದೇ ಹುಟ್ಟು ಕುಲವು ಅಪ್ಪ ಅನ್ನೋದೊಂದು ಹೆಸರಿಗೆ ಅದ್ರ ಮುಖಾಂತರ ಒಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತೇಳಿ ವೃತ್ತಿ ಅನಾಥಾಶಮ ಬಂದು ಅವರಿಗೆ ಒಂದು ಬಟ್ಟೆಗಳು ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅವರಿಗೆ ನಾನು ವಿಶೇಷವಾಗಿ ಈವರ ಸಲ್ಲಿಸ್ತೇನೆ ಬಡವರಿಗೆ ನೂರ ಈ ಮಣ್ಣಿಗೂ ಪ್ರತಿ ಉಸಿರು

ನಮ್ಮ ಸ್ನೇಹಿತರು ಊಟ ಹಬ್ಬ ಅನ್ನೋದೊಂದು ಹೆಸರಿಗೆ ಅದ್ರ ಮುಖಾಂತರ ಒಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತೇಳಿ ಅನಾಥ ಶ್ರಮಕ್ಕೆ ಬಂದು ಅವರಿಗೆ ಒಂದು ಬಟ್ಟೆಗಳು ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನ ಸಲ್ಲಿಸ್ತೇನೆ ಆಮೇಲೆ ನಮ್ಮ ಎಲ್ಲಾ ಸ್ನೇಹಿತರು ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ ಬಡವರ ಬಂದು ಸರ್ವ ಜನಾಂಗದ ನಾಯಕ ಸೋಲಿಲ್ಲದ ಸರ್ದಾರ ಹ್ಯಾಟ್ರಿಕ್ ಆನೇಕಲ್ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಐವತ್ತೆಂಟನೆಯ ಹುಟ್ಟುಹಬ್ಬದ ಶುಭಾಶಯಗಳು ಬಹುಶಃ ತಾಲೂಕಿನಲ್ಲಿ ಶಿವಣ್ಣ ಅಂದರೆ ಎಲ್ಲರೂ ಪ್ರೀತಿಸುವಂಥ ವ್ಯಕ್ತಿ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೃದ್ಧಾಶ್ರಮದಲ್ಲಿ ನಾವು ಒಂದು ಸಹ ಕಾರ್ಯಕ್ರಮ ಮತ್ತು ಅವ್ರಿಗೆಲ್ರಿಗೂ ಒಂದು ಸಮವಸ್ತ್ರವನ್ನು ಕೊಡುವ ಮುಖಾಂತರ ಅವ್ರಿಗೆ ಇಲ್ಲೇ ಕೇಕ್ ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ ಈ ಹುಟ್ಟುಹಬ್ಬಕ್ಕೆ ಆಚರಣೆಗೆ ಬಂದಂಥ ಇಲ್ಲೆಲ್ಲ ನನ್ನ ಆ ಸ್ನೇಹ ಬಳಗ ಮತ್ತು ಏಟ್ ಪಿಲ್ಲರ್ಸ್ ತಂಡದವರು ಮತ್ತು ಎಲ್ಲ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ ಮಾರಾಳಿ ಸಾಹೇಬರು ಮತ್ತು ಭೂ ದಾಖಲೆಗಳ ನಿರ್ದೇಶಕರಾದಂಥ ನಮ್ಮ ಮದನ್ ಸರ್ ಸಹ ಬಂದಿದ್ದಾರೆ ಅವರಿಗೆ ಶುಭಾಶಯಗಳು ಹೇಳಿದರು ನಿಜವಾಗ್ಲೂ ನಮ್ಗೆ ಭಾಳ ಸಂತೋಷ ಆಗುತ್ತೆ ಯಾಕಂತೇಳಿದ್ರೆ ಮನುಷ್ಯ ಹುಟ್ಟುತ್ತಾನೆ ಸಾಯ್ತಾನೆ ಅದ್ರ ಮಧ್ಯದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ನಾನು ಪ್ರತಿ ಸಲ ಬಡವರು ಪರ್ವದಂಥ ಕೆಲಸಗಳನ್ನೇ ನಾನು ಮಾಡೋದು ಹಾಗಾಗಿ ಇವತ್ತು ಇಲ್ಲಿ ಸುಮಾರು ನಾನ್ನೂರೈವತ್ತು ಜನ ಇದ್ದಾರೆ ಅವ್ರಿಗೇನೋ ಒಂದು ದಿನದ ಊಟ ಒಂದು ಒಳ್ಳೆಯ ಊಟ ಹಾಕಿ ಅವರಿಗೆ ಒಂದು ತೃಪ್ತಿಪಡಿಸೋದೆ ನಮ್ಮ ಒಂದು ಧ್ಯೇಯ ಆಗಿರುತ್ತೆ ಇವತ್ತು ಸ್ವಲ್ಪ ತಡವಾಗಿತ್ತು ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ತಡವಾಗಿದ್ದಕ್ಕೆ ನಿಮ್ಮಲ್ಲಿ ಕ್ಷಮೆ ಇರಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅವರು ಬಂದು ಅವರು ಬಟ್ಟೆಗಳನ್ನು ಕೊಟ್ಟು ಅವರು ಅವ್ರ ಕೈಯಿಂದನೇ ಒಂದು ಸ್ವಲ್ಪ ಜನಕ್ಕೆ ಊಟ ಹಾಕಿ ಹೋಗಿದ್ದಾರೆ ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ ಆಯುಷು ಯಶಸ್ಸು ಕೀರ್ತಿ ಸಿಗಲಿ ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿ ಈ ಆನೆಕಲ್ಲಿನ ಅನೇಕ ಸರ್ವಾತ್ಮಕ ಅಭಿವೃದ್ಧಿಯನ್ನು ಮಾಡಲಿ ಯಾಕಂದರೆ ಜನತೆ ಅವ್ರನ್ನ ತುಂಬ ಇಷ್ಟಪಡ್ತಾರೆ ಅವರು ಅಜಾತ ಶತ್ರು ತಾಲೂಕಿನಲ್ಲಿ ಮೂರು ಬಾರಿ ಗೆದ್ದು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಯುವಕರಿಗೆ ಒಂದು ಆಶಾಕಿರಣ ಆಮೇಲೆ ಪ್ರತಿದಿನ ಇಪ್ಪತ್ತು ನಾಲ್ಕು ಮತ್ತು ಇಂಟು ಸೆವೆನಲ್ಲಿ ಎಲ್ಲರೂ ಕ್ಷೇತ್ರದ ಜನರಿಗೆ ಕ ಕೈಗೆ ಸಿಗುವಂಥ ಏಕೈಕ ಶಾಸಕರು ಅದು ನಮ್ಮ ಹೆಮ್ಮೆ ಇವತ್ತು ಶಿವಣ್ಣವರು ಎಲ್ಲರನ್ನು ಪ್ರೀತಿ ಮಾಡುವಂಥ ವ್ಯಕ್ತಿತ್ವ ಇರತಕ್ಕಂಥ ಗುಣ ಇರತಕ್ಕಂಥ ವ್ಯಕ್ತಿ ಅವರಿಗೆ ಎಲ್ಲ ಸಮಸ್ತ ಆನೆಕಲ್ ತಾಲೂಕಿನ ಮಹಾಜನತೆ ಪರವಾಗಿ ವಿಶೇಷವಾಗಿ ನಮ್ಮ ಕುಟುಂಬದ ಪರವಾಗಿ ನಮ್ಮ ಏಟ್ ಪಿಲ್ಲರ್ಸ್ ತಂಡ ನಮ್ಮ ರಾಮಸ್ವಾಮಿ ಕುಮಾರು ಶ್ರೀಧರ್ಸರು ಶಿವಶಂಕರು ನಾಗೇಶು ಸುರೇಶು ಪುಷ್ಪರಾಜ್ ಅವರು ಎಲ್ಲ ನಮ್ಮ ಸ್ನೇಹ ಬಳಗ ಮಂಜಣ್ಣವರು ಎಲ್ಲ ಸಮಸ್ತ ಸ್ನೇಹ ಬಳಗ ವತಿಯಿಂದ ಅವರಿಗೆ ಮತ್ತೊಮ್ಮೆ ಅನಂತ ಅನಂತ ಶುಭಾಶಯಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಮಸ್ಕಾರ ಶ್ರೀ ಬಿ ಶಿವಣ್ಣವರ ಜನ್ಮದಿನದ ಅಂಗವಾಗಿ ಇವತ್ತಿನ ದಿವಸ ಸಿಫಾನಿಯ ಸೇವಾ ಸದನದಲ್ಲಿ ಒಂದು ರುದ್ರಾಶ್ರಮದ ಸೇವೆಗಾಗಿ ಮಾನ್ಯ ಶಾಸಕರು ಬಂದಿದ್ದರು ನಾವು ಇಲ್ಲಿ ಅವರಿಗೆ ಶುಭ ಕೋರಲಿಕ್ಕೆ ಬಂದ ಈ ಒಂದು ಆಶ್ರಮದಲ್ಲಿ ಗೌರೀಶ್ ಅವರು ಒಳ್ಳೆಯ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಇದನ್ನು ನಮ್ಮ ನಿಮ್ಮೆಲ್ಲರ ಜನಪ್ರತಿ ನಾಯಕರಾದ ಶಾಸಕರು ಬಿ ಶಿವಣ್ಣವರು ಇವತ್ತು ಬಂದು ಅವರಿಗೆಲ್ಲ ಸನ್ಮಾನ ಮಾಡಿ ಅವರ ಹುಟ್ಟುಹಬ್ಬದ ಒಂದು ಖುಷಿಯ ಕ್ಷಣವನ್ನು ಈ ಸೇವಾ ಸದನದಲ್ಲಿರ್ತಕ್ಕಂಥ ಎಲ್ಲ ವೃಂದರ ಜೊತೆ ಹಂಚ್ಕೊಂಡಿದ್ದಾರೆ ಸೊ ಈ ಸಮಯದಲ್ಲಿ ನಾನು ತಾಲೂಕಾಡಳಿತದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮಾನ್ಯ ಶಾಸಕರಿಗೆ ಉತ್ಪೂರ್ವಾದ ಹುಟ್ಟುಹಬ್ಬವನ್ನು ಸಲ್ಲಿಸುತ್ತಾ ಅವರು ಇನ್ನೂ ಜೀವನದಲ್ಲಿ ಯಶಸ್ವಿ ಸಾಧಿಸಲಿ ಸಾರ್ವಜನಿಕ ಹುದ್ದರಲ್ಲಿ ಹೆಚ್ಚಿನ ಸೇವೆ ಮಾಡುವಂಥ ಸೌಭಾಗ್ಯವನ್ನು ದೇವರವರಿಗೆ ಕಲ್ಪಿಸಲಿ ಅಂತ ಹೇಳಿ ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಸನ್ಮಾನ್ಯ ಬಿ ಬಿಶಿವಣ್ಣವರನ್ನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಏಟ್ ಪಿಲ್ಲರ್ಸ್ ವತಿಯಿಂದ ನಾವು ಈ ಸಿಪಾನಿ ಸೇವಾಶ್ರಮದಲ್ಲಿ ಸಮವಸರ ವಿತರಣೆ ಮಾಡ್ತಕ್ಕಂಥದ್ದು ಅವರಿಗೆ ಅನ್ನದಾಸೋಹ ಇಟ್ಕೊಂಡಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಸ ಸನ್ಮಾನ್ಯ ಬಿ ಶಿವಣ್ಣವರು ಈ ಕರ್ನಾಟಕ ರಾಜ್ಯದ ಸಚಿವರಾಗಿ ಮುಂದಿನ ದಿವಸಗಳಲ್ಲಿ ತಾಲೂಕಿನ ಅಭಿವೃದ್ಧಿ ಹೆಚ್ಚು ಕೆಲಸ ಮಾಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ ಆನೆಕಲ್ ವಿಧಾನಸಭಾ ಕ್ಷೇತ್ರದ ಆಟ್ರಿಕ್ ಗೆಲುವಿನ ಮುಖಾಂತರ ಒಂದು ಜನಪ್ರಿಯತೆಯನ್ನು ಗಳಿಸಿರುವಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರಿಗೆ ನಾನು ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇದ್ದೀನಿ ಇವತ್ತು ಭಾಳ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಸಿಪಾನಿ ಸೇವಾ ಆಶ್ರಮದಲ್ಲಿ ಆಶ್ರಯ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಜನರಿಗೆ ಆಶ್ರಯ ಕೊಡುವಂಥ ಜಾಗದಲ್ಲಿ ಭಾಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮನ ಏಟ್ ಪಿಲ್ಲರ್ಸ್ ತಂಡದ ಎಲ್ಲ ನಮ್ಮ ಪ್ರೀತಿ ಅಣ್ಣಂದರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ವಿಶೇಷವಾಗಿ ಇಲ್ಲಿ ನಿರಾಶ್ರಿತರಿಗೆ ಕಂಬಳಿಯನ್ನು ವಿತರಣೆ ಮಾಡೋದಾಗಿರ್ಬೋದು ಬಟ್ಟೆಗಳನ್ನು ವಿತರಣೆ ಮಾಡೋದಾಗಿರ್ಬೋದು ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿ ಈ ಬಿಶುವಣ್ಣವರ ಹುಟ್ಟುಹಬ್ಬಕ್ಕೆ ವಿಶೇಷ ಅರ್ಥವನ್ನು ಕಲ್ಪಿಸಿದರೆ ಮತ್ತೊಮ್ಮೆ ನಾನು ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ ನಮಸ್ಕಾರ ಆನೆಕಲ್ ವಿಧಾನಸಭಾ ಕ್ಷೇತ್ರದ ಬಿ ಶಿವಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಏನೇ ಒಂದು ನಮ್ಮ ಗೌರೀಶ್ ಮತ್ತು ರಾಮ್ ಸಾಮನವರು ಮತ್ತು ಪುಷ್ಪರಾಜ್ ಅವರು ಮತ್ತು ಕುಮಾರ್ ಏನು ಏಟ್ ಫಿಲ್ಲರ್ಸ್ ಏನಿದ್ದಾರೋ ಇವತ್ತು ಆ ತಂಡದಿಂದ ಇವತ್ತು ಸಿಂಪಾಲಿಕ್ ಸೇವಾ ಒಂದು ಸಂಸ್ಥೆಗೆ ಇವತ್ತು ಊಟದ ವ್ಯವಸ್ಥೆ ಇರ್ಬೋದು ಮತ್ತು ಅವರಿಗೆ ಬಟ್ಟೆಗಳನ್ನು ಕೊಡೋದ್ರ ಮೂಲಕ ಬೆಡ್ಶೀಟ್ ಇತರೆ ವಸ್ತುಗಳನ್ನು ಕೊಡೋದ್ರ ಮೂಲಕ ಇವತ್ತು ವಿಶೇಷವಾಗಿ ಒಂದು ಹುಟ್ಟುಹಬ್ಬಕ್ಕೆ ಒಂದು ಹೊಸ ಸಂದೇಶವನ್ನು ಕೊಟ್ಟಿದ್ದಾರೆ